ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ರಥಸಪ್ತಮಿಯ ಪೂಜಾ ವಿಧಾನ, ಪೂಜಾ ಸಮಯ ಮತ್ತು ಸ್ನಾನದ ಸಮಯ, ರಥಸಪ್ತಮಿಯನ್ನ ಯಾಕೆ ಆಚರಣೆ ಮಾಡಬೇಕು, ಇದರ ಮಹತ್ವ ಏನು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಸ್ನಾನದ ಶುಭ ಸಮಯ ಯಾವುದು, ಯಾವ ವಿಧಾನದಲ್ಲಿ ಸ್ನಾನ ಮಾಡಬೇಕು, ತುಂಬಾನೇ ವಿಶೇಷತೆ ಇದೆ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ರಥಸಪ್ತಮಿ ಯಾವ ದಿನ ಆಚರಣೆ ಮಾಡಬೇಕು, ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ ನಾಲ್ಕನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ಫೆಬ್ರವರಿ ಐದನೇ ತಾರೀಕು ಬೆಳಗಿನ ಜಾವ ಎರಡು ಮೂವತ್ತಕ್ಕೇನೆ ಸಪ್ತಮಿ ತಿಥಿ ಮುಕ್ತಾಯ ಆಗ್ತಾ ಇದೆ. ಅಂದ್ರೆ ಬ್ರಾಹ್ಮಿ ಮುಹೂರ್ತಕ್ಕೂ ಮೊದಲೇನೆ ಸಪ್ತಮಿ ತಿಥಿ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ ರಥಸಪ್ತಮಿಯನ್ನ ಆಚರಣೆ ಮಾಡಬೇಕು. ಈ ದಿನ ಸ್ನಾನದ ಶುಭ ಸಮಯ ಅಂತಂದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಸ್ನಾನನ ಮಾಡ್ಕೋಬೇಕು. ತುಂಬಾನೇ ಒಳ್ಳೆ ಶುಭ ಸಮಯ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಅಷ್ಟೇ ಸೂರ್ಯೋದಯಕ್ಕಿಂತ ಮೊದಲು ಅರುಣೋದಯ ಅಂತ ಹೇಳ್ತಾರೆ. ಅರುಣೋದಯಕ್ಕಿಂತ ಮೊದಲೇನೆ ಸ್ನಾನ ಮಾಡ್ಬೇಕು. ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಸ್ನಾನ ಮಾಡ್ಕೊಳ್ಳಿ. ಇನ್ನು ಸ್ನಾನ ಮಾಡೋ ವಿಧಾನನೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಯಾವ ರೀತಿ ಮಾಡ್ಬೇಕು ಅಂತ. ಎಕ್ಕದ ಗಿಡದ ಎಲೆ, ಬಿಳಿ ಎಕ್ಕದ ಗಿಡದ ಎಲೆಗಳನ್ನ ತಂದಿಟ್ಕೊಳ್ಳಿ. ಸುಮಾರು ಏಳು ಎಲೆಗಳನ್ನ ಇಟ್ಕೊಂಡು ಸ್ನಾನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಥಸಪ್ತಮಿಯ ದಿನ ವಿಶೇಷವಾಗಿ ನಾವು ಸೂರ್ಯನ ಪೂಜೆಯನ್ನ ಮಾಡ್ತೀವಿ. ಏಳು ಕುದುರೆಗಳು ಇರುವ ರಥದ ಮೇಲೆ ಸೂರ್ಯನು ಕೂತ್ಕೊಳ್ಳುವಂತ ಈ ದಿನವನ್ನ ರಥಸಪ್ತಮಿ ಅಂತ ನಾವು ಆಚರಣೆ ಮಾಡ್ತೀವಿ. ಇದರ ಅರ್ಥ ಹೇಳ್ಬೇಕು ಅಂದ್ರೆ ಏಳು ಕುದುರೆಗಳು ಏಳು ಬಣ್ಣಗಳನ್ನ ಸೂಚಿಸುತ್ತೆ, ಏಳು ದಿನಗಳನ್ನ ಸೂಚಿಸುತ್ತೆ. ಹಾಗೆ ಸೂರ್ಯನ ಏಳು ಕಿರಣಗಳು ದೇಹದ ಮುಖ್ಯವಾದ ಏಳು ಚಕ್ರಗಳಿಗೆ ಸಂಪರ್ಕವನ್ನ ಹೊಂದಿರುತ್ತೆ. ಒಂದೇ ರಥದಲ್ಲಿ ಏಳು ಕುದುರೆಗಳನ್ನ ಕಟ್ಟಿ ಸವಾರಿ ಮಾಡೋದು ಅಂದ್ರೆ ಅದು ಅಷ್ಟು ಸುಲಭನ? ಇದನ್ನ ನಮ್ಮ ಮನಸ್ಸಿಗೆ ಹೋಲಿಸಲಾಗತ್ತೆ. ಅಂದ್ರೆ ನಮ್ಮ ಮನಸ್ಸನ್ನ ನಾವೇ ಹಿಡಿತದಲ್ಲಿ ಇಟ್ಕೋಬೇಕು. ಏಳು ಕುದುರೆಗಳನ್ನ ಯಾವ ರೀತಿ ಹಿಡಿತದಲ್ಲಿ ತಗೊಂಡು ಅವರು ರಥದ ಸವಾರಿಯನ್ನ ಮಾಡ್ತಾರೆ ಅನ್ನೋ ಒಂದು ಅರ್ಥ ಬರುತ್ತೆ. ಈ ಒಂದು ಕುದುರೆ ಸವಾರಿಯನ್ನ ನಮ್ಮ ಮನಸ್ಸಿಗೆ ಹೋಲಿಸಲಾಗತ್ತೆ. ನಮ್ಮ ಮನಸ್ಸನ್ನು ಕೂಡ ನಾವು ಅದೇ ರೀತಿ ಹಿಡಿತದಲ್ಲಿ ಇಟ್ಕೊಂಡು ಎಲ್ಲ ಕೆಲಸನೂ ನಾವು ಸಾಧಿಸ್ಬೇಕು ಅನ್ನುವಂತ ಅರ್ಥ. ಇದನ್ನ ಸೂರ್ಯನ ರಥಯಾತ್ರೆ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತ ಸಪ್ತಮಿ ತಿಥಿಯಂದು ಸೂರ್ಯದೇವನಿಗೆ ಪ್ರತ್ಯೇಕ ಪೂಜೆ ಮಾಡ್ಲಾಗತ್ತೆ. ಈ ದಿನ ಈ ದಿನ ಬಿಳಿ ಎಕ್ಕದ ಎಲೆಯನ್ನ ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡುವಂತ ಪದ್ಧತಿ ಕೂಡ ಇದೆ. ಈ ದಿನ ಏಳು ಎಕ್ಕದ ಎಲೆಯನ್ನ ತಲೆ ಮೇಲೆ ಒಂದು, ಭುಜದ ಮೇಲೆ ಎರಡು, ಕತ್ತು ಅಂದ್ರೆ ಕತ್ತಿನ ಮೇಲೆ ಒಂದು, ಎರಡು ಪಾದಗಳ ಮೇಲೆ ಮತ್ತೆ ನಮ್ಮ ಹೊಟ್ಟೆಯ ಮಧ್ಯಭಾಗ ಒಕ್ಕಳಿನ ಮೇಲೆ, ಈ ರೀತಿ ಏಳು ಎಲೆಗಳನ್ನ ಇಟ್ಕೊಂಡು ಸ್ನಾನ ಮಾಡಬೇಕು. ಆರೋಗ್ಯ ದೃಷ್ಟಿಯಿಂದನೂ ಕೂಡ ಇದು ತುಂಬಾನೇ ಒಳ್ಳೇದು. ಅಂದ್ರೆ ಸೈಂಟಿಫಿಕ್ ಆಗಿ ಕೂಡ ಹೇಳೋದಾದ್ರೆ ಎಕ್ಕದ ಎಲೆ ತುಂಬಾನೇ ಔಷಧಿ ಗುಣಗಳನ್ನ ಹೊಂದಿರುತ್ತೆ. ಇದನ್ನ ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹದಲ್ಲಿರುವಂಥ ಉಷ್ಣತೆ ಕಡಿಮೆ ಆಗುತ್ತೆ ಮತ್ತು ವಿಷಕಾರಿ ಅಂಶಗಳು ಏನಿರುತ್ತೆ ಅದನ್ನ ಹೀರ್ಕೊಳ್ಳುತ್ತೆ. ಈ ಎಲೆಯಲ್ಲಿರುವಂಥ ಆ ವಿಷಕಾರಿ ಅಂಶಗಳನ್ನ ಹೀರ್ಕೊಳ್ಳುತ್ತೆ. ಜೊತೆಗೆ ಯಾರಿಗೆ ಆದರೂ ಕೂದಲು ಉದುರೋ ಅಂತ ಸಮಸ್ಯೆಗಳೇನಾದ್ರೂ ಇದ್ರೆ, ಮತ್ತೆ ಈ ಸಂಧಿವಾತ ಅಂತ ಏನ್ ಹೇಳ್ತಾರೆ ಅಂತ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಈ ಒಂದು ಕಾರಣದಿಂದನೇ ಅಂದ್ರೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಬಿಳಿ ಎಕ್ಕದ ಎಲೆ ಇದನ್ನ ಆ ದಿನ ರಥಸಪ್ತಮಿಯ ದಿನ ತಲೆ ಮೇಲೆ, ಭುಜದ ಮೇಲೆ, ಕಾಲುಗಳ ಮೇಲೆ, ಒಕ್ಕಳಿನ ಮೇಲೆ ಇಟ್ಕೊಂಡು ಸ್ನಾನ ಮಾಡ್ಬೇಕು. ಏಳು ಎಲೆ ಸಿಗ್ಲಿಲ್ಲ ಅಂದ್ರೂ ಒಂದೇ ಒಂದು ಎಲೆನ ನಮ್ಮ ತಲೆಯಲ್ಲಿ ಅಂದ್ರೆ ನೆತ್ತಿ ಭಾಗ ಏನ್ ಹೇಳ್ತಾರೆ ಇದನ್ನ ಬ್ರಹ್ಮಸ್ಥಾನ ಅಂತ ಹೇಳ್ತಾರೆ. ಅದ್ರ ಮೇಲೆ ಒಂದು ಎಲೆನ ಇಟ್ಕೊಂಡು ತಲೆ ಮೇಲಿಂದ ಸ್ನಾನ ಮಾಡೋದು ತುಂಬಾನೇ ಒಳ್ಳೇದು. ಸ್ನಾನದ ವಿಧಾನವನ್ನ ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ದಿನ ಯಾವ ರೀತಿ ಪೂಜೆ ಮಾಡ್ಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಈಗ ಐದರಿಂದ ಏಳು ಗಂಟೆ ಒಳಗಾಗಿ ಸ್ನಾನ ಮಾಡ್ಬೇಕು ಅಂತ ಸ್ನಾನದ ಸಮಯ ಕೂಡ ತಿಳಿಸಿದ್ದೀನಿ. ಸ್ನಾನ ಮಾಡಿ ಪೂಜಾ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ಳಿ. ತುಳಸಿ, ಕೆಂಪು ಹೂವು, ಬಿಳಿ ಎಕ್ಕದ ಹೂವನ್ನ ಪೂಜೆಗೆ ಉಪಯೋಗಿಸ್ಬೇಕು. ರವೆ, ಗೋಧಿ ನುಚ್ಚಿನಿಂದ ಮಾಡುವಂತ ಯಾವುದಾದ್ರೂ ಸಿಹಿ ಪದಾರ್ಥವನ್ನ ನೈವೇದ್ಯವಾಗಿ ಇಡಬಹುದು. ಅಂದ್ರೆ ಗೋಧಿ ಹುಗ್ಗಿ, ಗೋಧಿ ಪಾಯಸ, ಸಿಹಿ ಪೊಂಗಲ್, ಮತ್ತೆ ರವೆ ಉಂಡೆ ಅಥವಾ ರವೆ ಸಜ್ಜಿಗೆ, ಈ ರೀತಿ ರವೆ ಮತ್ತು ಗೋಧಿಯ ಯಾವುದೇ ಪದಾರ್ಥವನ್ನ, ಸಿಹಿ ಪದಾರ್ಥವನ್ನ ನೈವೇದ್ಯವಾಗಿ ಉಪಯೋಗಿಸಬಹುದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನೈವೇದ್ಯ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಏಳು ಗಂಟೆ ನಂತರ ಅಂದ್ರೆ ಸೂರ್ಯೋದಯ ಆದ್ಮೇಲೆನೆ ಮನೆಯಲ್ಲಿ ಪೂಜೆ ಮಾಡಬಹುದು. ಆದ್ರೆ ಸೂರ್ಯೋದಯಕ್ಕಿಂತ ಮೊದಲು ಸ್ನಾನನ ಮಾಡ್ಕೋಬೇಕು. ತುಳಸಿ ಗಿಡದ ಮುಂದೆ, ದೇವರ ಮುಂದೆ ತುಪ್ಪ ದೀಪನ ಹಚ್ಚಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತೆ ತುಳಸಿಯನ್ನ ಇಟ್ಕೊಂಡು ಸೂರ್ಯನಾರಾಯಣನನ್ನ ನೆನೆಸ್ಕೊಳ್ತಾ ಗಣೇಶನನ್ನ ಪ್ರಾರ್ಥನೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಸೂರ್ಯನ ಹನ್ನೆರಡು ದ್ವಾದಶ ನಾಮಗಳನ್ನ ಹೇಳ್ಕೋಬೇಕು ಅಥವಾ ಸೂರ್ಯನ ಮಂತ್ರ ಸ್ತೋತ್ರ ನಿಮ್ಗೆ ಯಾವ್ದು ಗೊತ್ತಿರುತ್ತೋ ಅದನ್ನ ಹೇಳ್ಕೊಂಡು ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಹೊರಗಡೆ ಎಲ್ಲಿ ಬಿಸಿಲು ಬೀಳುತ್ತೋ ಆ ಜಾಗದಲ್ಲಿ ತುಳಸಿ ಗಿಡದ ಹತ್ರ ಮಾಡಿದ್ರು ಕೂಡ ತುಂಬಾನೇ ಒಳ್ಳೇದು. ಅಥವಾ ಮನೆಯ ಹತ್ರ ಎಲ್ಲಿ ಬಿಸಿಲು ಬೀಳುತ್ತೋ ಆ ಜಾಗದಲ್ಲಿ ಸೂರ್ಯನ ರಥದ ರಂಗೋಲಿಯನ್ನ ಹಾಕಿ ಅರಿಶಿನ, ಕುಂಕುಮ, ತುಳಸಿ, ಬಿಳಿ ಎಕ್ಕದ ಹೂವು, ಕೆಂಪು ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಎರಡು ದೀಪಗಳನ್ನ ಹಚ್ಚಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಳ್ಳಿ. ಆ ನೀರಿಗೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ, ಕೆಂಪು ಹೂವನ್ನ ಹಾಕಿ ಇಡಬೇಕು ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸೋ ಸಲುವಾಗಿ. ಆನಂತರ ಪೂಜೆ ಮಾಡ್ಕೊಳ್ಳಿ. ನೀವೇನ್ ನೈವೇದ್ಯ ಮಾಡಿಟ್ಟಿದ್ದೀರೋ ಅದನ್ನ ಸೂರ್ಯನಿಗೆ, ಅಂದ್ರೆ ನೀವು ರಥದ ರಂಗೋಲಿ ಹಾಕಿರ್ತೀರಲ್ಲ ಅಲ್ಲೂ ಕೂಡ ಒಂದು ಬ ಕಪ್ಪಲ್ಲಿ ಹಾಕಿ ನೈವೇದ್ಯನ ಮಾಡ್ಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಕಬ್ಬು, ನಿಮಗೆ ಕಬ್ಬು ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು, ಸಿಗ್ಲಿಲ್ಲ ಅಂದ್ರೆ ಬಾಳೆಹಣ್ಣನ್ನ ಕೂಡ ನೀವು ನೈವೇದ್ಯ ಮಾಡ್ಬೋದು. ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿ. ಮೊದಲು ಆ ರಥಕ್ಕೆ ಪೂಜೆ ಮಾಡಿ, ಆನಂತರ ಮೇಲೆ ನೋಡ್ತಾ ಸೂರ್ಯನಿಗೂ ಕೂಡ ಪೂಜೆ ಮಾಡ್ಬೇಕು. ಊದ್ಬತ್ತಿಯನ್ನ ಬೆಳಗಿ ಮೊದಲು ರಥಕ್ಕೆ ಪೂಜೆ ಮಾಡಿ, ಆನಂತರ ಸೂರ್ಯನಿಗೆ ಪೂಜೆ ಮಾಡ್ಬೇಕು. ನೈವೇದ್ಯವನ್ನ ಅರ್ಪಿಸಿ ಕರ್ಪೂರವನ್ನ ಬೆಳಗ್ಬೇಕು. ಇದಾದ್ಮೇಲೆ ತಾಮ್ರದ ಚೆಂಬಲ್ಲಿ ನೀರಿಟ್ಕೊಂಡಿರ್ತೀರಲ್ಲ, ಅದನ್ನ ಎರಡೂ ಕೈಗಳಿಂದ ತಗೊಂಡು ಸೂರ್ಯನ ಮಂತ್ರನ ಹೇಳ್ತಾ ಆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಅಲ್ಲೇ ಇರುವಂತ ಯಾವ್ದಾದ್ರು ಗಿಡದ ಮೇಲೆ ಕೂಡ ನೀವು ನೀರನ್ನ ಹಾಕ್ಬೋದು. ಆದಷ್ಟು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ. ಯಾಕಂದ್ರೆ ಸೂರ್ಯನ ಬಿಸಿಲು ಇರುವಾಗ್ಲೇನೆ ಪೂಜೆನ ಮಾಡ್ಕೋಬೇಕು. ಬೆಳಗ್ಗೆ ಐದರಿಂದ ಏಳು ಗಂಟೆ ಒಳಗಾಗಿ ಸ್ನಾನ ಮಾಡ್ಕೊಳ್ಳಿ. ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾಗಿ ಮನೆಯಲ್ಲೂ ಕೂಡ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಉಪವಾಸ ಮಾಡ್ಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಪೂಜೆ ಆದ್ಮೇಲೆ ನೀವು ತಿಂಡಿನ ಮಾಡ್ಬೋದು. ಇನ್ನು ಈ ದಿನ ಮಾಡುವಂತ ವಿಶೇಷ ದೀಪಾರಾಧನೆ ಮತ್ತು ದಾನದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?